ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಜೀವ ನಮ್ಮನೆಗೆ ಹೋಗೋಣ ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಆವಾಗ ಜೀವ ಹೇಳ್ತಾನೆ, ಇಷ್ಟು ದಿನ ನಮ್ಮಪ್ಪ ಕೇಳ್ತಿದ್ದಿದ್ದು ಬೇಡ್ಕೋತಿದ್ದು ಅದಕ್ಕೆಲ್ಲ ನಾನು ತಡೆ ಎಳಿಬೇಕು. ಯಾಕೆಂದರೆ ನಮ್ಮಮ್ಮ ಇವಾಗ ಆಪತ್ತಲ್ಲಿದ್ದಾರೆ, ನಾನು ನಮ್ಮಮ್ಮನ ಕಾಪಾಡಲೇಬೇಕು. ಯಾವಾಗ ನಮ್ಮಪ್ಪನ ವೀಡಿಯೋದಲ್ಲಿ ನಮ್ಮಮ್ಮ ಅಪಾಯದಲ್ಲಿದ್ದಾರೆ ಅಂತ ಹೇಳಿದ್ರು ನಾನು ಆವಾಗಲೇ ನನ್ನ ನಿರ್ಧಾರನ ಬದಲಾಯಿಸ್ಕೊಂಡೆ. ಇನ್ಮೇಲೆ ನಮ್ಮ ಜೀವನ ಅಲ್ಲೇ, ನಾವು ಅಲ್ಲಿಗೆ ಹೋಗೋದು ಅಂತ ಜೀವ ಕಡಾಖಂಡಿತವಾಗಿ ಹೇಳ್ತಾನೆ. ಇದನ್ನು ಕೇಳಿ Rachana ಗೆ ಮತ್ತು ಬಾಲಂಗೆ ತುಂಬ ಖುಷಿಯಾಗುತ್ತೆ, ಜೀವ ಮನ್ಸು ಬದಲಾಯಿಸ್ಕೊಂಡ್ರಲ್ಲ ಅಂತ. ಜೀವ ಹೇಳ್ತಾನೆ, ಇಲ್ಲ ನಾವಲ್ಲಿ ಹೋಗಬೇಕು, ಹೋಗಿ ನಾನು ಮಾಡಬೇಕಾಗಿರೋ ಕರ್ತವ್ಯನ ಮಾಡಬೇಕು. ನಾನು ಹೋಗಿ ನಾ ಶ್ರೀಮಂತಿಕೆ ಅನುಭವಿಸೋದಕ್ಕೆ ಹೋಗ್ತಾಯಿಲ್ಲ, ಒಂದಷ್ಟು ಸಂಬಂಧಗಳನ್ನ ಬೆಸಿಬೇಕು, ಸಂಬಂಧಗಳ ಬಗ್ಗೆ ಎಲ್ರಿಗೂ ಬೆಲೆ ಏನು ಅನ್ನೋದನ್ನ ತೋರಿಸ್ಬೇಕು, ಹಾಗೆ ನಾವು ಅಮ್ಮನ ನಾನು ಅದರಿಂದ ಕಾಪಾಡಬೇಕು, ಇದಕ್ಕೋಸ್ಕರ ನಾವು ಹೋಗಬೇಕು ಅಂತ ಹೇಳಿದಾಗ Bala ನೀ ಕಡ ಚೆನ್ನಾಗಿ ಹೇಳ್ದೆ, ನೀ ತೊಗೊಂಡಿರೋ ನಿರ್ಧಾರ ತುಂಬ ಖುಷಿ ಆಯಿತು ಅಂತ ಹೇಳ್ತಾನೆ. ಇಲ್ಲಿ Kapil ಮತ್ತು Raana ಇಬ್ಬರು ಕುಡಿತಾ ಕೂತಿರ್ತಾರೆ. ಕುಡಿತಾ ಕೂತಿರ್ಬೇಕಾದ್ರೆ ರಾತ್ರಿ ಹನ್ನೊಂದುವರೆ ಆಗುತ್ತೆ. ಹನ್ನೊಂದುವರೆ ಆಗಿದ ತಕ್ಷಣ ಆ ರೂಮಿಂದ ಜೋರಾಗಿ ಕಿರ್ಚುವಂಥ ಸೌಂಡ್ ಬರುತ್ತೆ. ಆ ಕಿರ್ಚುವಂಥ ಸೌಂಡ್ ಬಂದಿದ ತಕ್ಷಣ Raana ಮತ್ತು Kapil ಇಬ್ಬರು ಎದ್ದು ಎದ್ದು ಓಡೋಗ್ತಾರೆ. ಮನೇಲಿರೋರೆಲ್ಲ ಅವರ ರೂಮ್ಗೆ ಸೇರಿಕೊಂಡು ಬಾಗ್ಲಾಕೊಂಡು ಮಲ್ಕೊಂಡ್ಬಿಡ್ತಾರೆ. ಇಲ್ಲಿ ಬೆಳಕಾಗ್ತಿದ್ದಂಗೆ Rachana ಸ್ನಾನ ಮುಗಿಸಿ ಬಂದು ಮಾವನ ಫೋಟೋ ಮುಂದೆ ನಿಂತ್ಕೊಂಡು, ಮಾವ ನೀವು ಹೇಳ್ದಂಗೆ ನೀವು ಆಸೆ ಪಟ್ಟಂಗೆ ನಿಮ್ಮ ಮಗನ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ, ಆ ಮುಂದೆ ಏನಾಗುತ್ತೋ ಏನು ಬಿಡುತ್ತೋ ಅದನ್ನು ನಂಗೆ ಗೊತ್ತಿಲ್ಲ, ಆದರೆ ಎಲ್ಲ ಒಳ್ಳೇದಾಗೋಂಗೆ ಮಾಡಿ. ಅದೇ ನನ್ನ ಭಯ ಏನು ಅಂತಂದರೆ ಅಲ್ಲಿ ಹೋದಾಗ ಇವ್ರನ್ನ ಏನು ಏನಂತಾರೋ, ಬಾಯಿಗೆ ಬಂದಂಗೆ ಹೆಂಗೆ ಮಾ ಹೆಂಗೆ ಬೈತಾರೋ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಆ ಮನೇಲಿ ನಾವು ಹೇಗೆ ಜೀವನ ಮಾಡ್ತೀವೋ ಏನಾಗುತ್ತೋ ಅನ್ನೋದು ನಂಗೆ ಗೊತ್ತಿಲ್ಲ. ಏನೇ ಅದು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ನೀವೇ ನಮ್ಮನ್ನ ಕಾಪಾಡಬೇಕು ಮಾವ, ನೀವೇ ಕಾಪಾಡಿ. ನಾನು ನಿಮ್ಮ ಜೊತೆ ಇದ್ದು ನಿಮ್ಮನ್ನ ಆರೈಕೆ ಮಾಡೋದಕ್ಕಾಗಲಿಲ್ಲ, ಅಟ್ಲೀಸ್ಟ್ ನೀವು ಹೋದ್ಮೇಲೆ ಅವರು ನಿಮ್ಮ ಅಂದ್ಕೊಂಡಿರೋ ಕೆಲಸಗಳನ್ನ ನಾವು ಮಾಡಿ ಮುಗಿಸ್ತೀವಿ, ನೀವು ಅಂದ್ಕೊಂಡಂಗೆ ಏನೇನೆಲ್ಲ ಆಗಬೇಕಿತ್ತು ಅದನ್ನೆಲ್ಲ ನಾವು ಪಾಲಿಸ್ತೀವಿ ಮಾವ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳಿ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಇರ್ತಾರೆ. ಅಷ್ಟರಲ್ಲಿ ನಿಧಿ ಫೋನ್ ಮಾಡ್ತಾಳೆ. ನಿಧಿ ಫೋನ್ ಮಾಡಿ, ಅಕ್ಕ ನಿಂಗೊಂದು ಗುಡ್ ನ್ಯೂಸ್ ಅಕ್ಕ, ಅದೇ ಮನೋಹರ್ ಚಿಕ್ಕಪ್ಪನ ಮೇಲೆ ಒಂದು ಕ್ಲೂ ಸಿಕ್ಕಿದೆ ಅಂದಾಗ Rachana ಹೇಳ್ತಾಳೆ, ನಂಗೆ ಆ ವ್ಯಕ್ತಿ ಮೇಲೆ ಏನನ್ನು ತಿಳ್ಕೊಳ್ಳೋ ಆಸಕ್ತಿ ನನಗಿಲ್ಲ, ಯಾಕೆಂದರೆ ಒಬ್ಬ ಮಗ ಅಪ್ಪಂಗೆ ಮಗಳ ಮೇಲೆ ಬೆಲೆ ಇಲ್ದ ಅಂದಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೂ ನಂಗೆ ಆಸಕ್ತಿ ಇಲ್ಲ, ನಂದು ಏನಿದ್ರು ನನ್ನ ಫ್ಯಾಮಿಲಿ ಅಷ್ಟೇ ಮುಖ್ಯ ನಂಗೆ ಇವಾಗ. ನನ್ನ ಜೀವ ಒಪ್ಕೊಂಡಿದ್ದಾರೆ ಮತ್ತು ಆ ಮನೆಗೆ ಹೋಗೋಕ್ಕೆ ನಾವೆಲ್ಲರೂ ಆ ಮನೆಗೆ ಹೋಗ್ತಾಯಿದ್ದೀವಿ ಅಂತ Rachana ನಿಧಿ ಹತ್ರ ಹೇಳ್ತಾಳೆ. ನಿಧಿ ಹತ್ರ ಫೋನ್ ಇಡ್ತಾಳೆ. ಅಷ್ಟರಲ್ಲಿ Krishna Bala ಇಬ್ಬರು ಅವ್ರವ್ರ ಬ್ಯಾಗ್ ತೊಗೊಂಬರ್ತಾರೆ. ಬ್ಯಾಗ್ ತೊಗೊಂಬಂದಾಗ Bala ಹೇಳ್ತಾನೆ, ಅಲ್ಲ ಕಣೋ ನಾವು ಹಿಂಗೆ ಆಲ್ ಆಫ್ ಅ ಸಡನ್ ಹೋದಾಗ ಅಲ್ಲಿ ಏನಾಗುತ್ತೋ ಏನೋ ಮಾಡೋದು, ಮತ್ತು ಫುಡ್ ಟ್ರಕ್ ಏನೋ ಮಾಡೋದು ಅಂತ ಕೇಳಿದಾಗ ಜೀವ ಹೇಳ್ತಾನೆ, ನಾವಲ್ಲಿ ಹೋಗ್ತಿರೋದು ಶ್ರೀಮಂತಿಕೆ ಅನುಭವಿಸೋಕ್ಕಲ್ಲ, ನಾವಲ್ಲಿದ್ದು ಸಂಬಂಧಗಳನ್ನ ಹೇಳ್ಕೊಡೋದಕ್ಕೆ ಹೋಗ್ತಾ ಇರೋದು, ನಾವು ಇದನ್ನಲ್ಲಿ ಮಾಡಬೇಕು, ನಮ್ಮ ಫುಡ್ ಟ್ರಕ್ ಹೆಂಗಿರುತ್ತೋ ಹಂಗೆ ಇರುತ್ತೆ, ನಾವು ಆ ಫುಡ್ ಟ್ರಕ್ನ ನೆಡ್ಸ್ಕೊಂಡು ನಮ್ಮ ಜೀವನ ನಾವು ಅಲ್ಲಿ ಮಾಡ್ತೀವಿ ಅಂತ ಹೇಳ್ತಾನೆ. ಅದೇ ನಿಧಿಗೆ ಖುಷಿಯಾಗಿ ಅವ್ರ ಅಮ್ಮನ ಹತ್ರ ಆರತಿ, ಅಮ್ಮ ಬಾಯಲ್ಲಿ ಅಂತ ಕರೆದು ಆರತಿ ಆರತಿ ಹತ್ರ ಹೇಳ್ತಾನೆ ಹೇಳ್ತಾಳೆ, ಅಮ್ಮ Rachana ಅಕ್ಕ ಮತ್ತು ಅವರು ಜೀವ ಎಲ್ಲರೂ ಅವ್ರ ಮನೆಗೆ ವಾಪಸ್ ಹೋಗ್ತಿದ್ದಾರೆ ಅಂತ. ಇದನ್ನು vajreshwari ಕೇಳಿಸ್ಕೊಂಡು ಬಂದು, ನಿಧಿ ನೀನು ನಿಜ ಹೇಳ್ತಿದ್ಯಾ, ನಿಜ ಹೇಳು ಅಂತ ಅಂದಾಗ, ಹೌದು ದೊಡ್ಡಮ್ಮ ಅಕ್ಕ ಅವ್ರ ಮನೆಗೆ ಹೋಗ್ತಿದ್ದಾಳೆ ಅಂತ ಅಂದಾಗ vajreshwari ನಂಗೆ ಈಗ ಮನ್ಸಿಗೆ ಸಮಾಧಾನ ಆಯಿತು, ಹೊಟ್ಟೆಗೆ ತಣ್ಣಗಾಯಿತು, ಯಾ ಎಲ್ಲ ದೇವ್ರ ಕೃಪೆ, ಆ ದೇವರಿಂದ ಅವ್ನಿಗೆ ಒಳ್ಳೆ ಬುದ್ಧಿ ಬಂದು ಅವ್ರ ಮನೆಗೆ ಹೋಗ್ತಿದ್ದಾರೆ, ನಾವು ಫಸ್ಟು ದೇವ್ರಿಗೆ ತುಪ್ಪದ ದೀಪ ಹಚ್ಚಬೇಕು ಅಂತ ಹೇಳಿ vajreshwari ಹೋಗಿ ದೇವ್ರ ಹತ್ರ ದೀಪ ಹಚ್ಚಕ್ಕೆ ಹೋಗ್ತಾಳೆ. ಆಗ ನಿಧಿ ಏನಮ್ಮ ಇದು ದೊಡ್ಡಮ್ಮನ ಇದು ಇಷ್ಟು ಬದಲಾವಣೆನಾ ಅಂತ ಕೇಳಿದಾಗ, ಆರತಿ ಹೇಳ್ತಾಳೆ, ಎಲ್ಲ ನನ್ನ ಮಗಳದ್ದು ಮಗಳಿಂದ ನನ್ನ ಮಗಳಿಂದ ಎಲ್ಲ ಒಳ್ಳೇದಾಗ್ತದೆ, ರಚನಂಗೂ ಒಳ್ಳೇದಾದರೆ ಸಾಕು ನಂಗೆ ಅಷ್ಟೇ ಅಂತ ಕೇಳ್ಕೊತಾಳೆ. ಅದೇ ನಿಧಿ ಏನೋ ಯೋಚನೆ ಮಾಡ್ತಾ ಹಾಗೆ ನಿಂತ್ಬಿಡ್ತಾಳೆ. ಇಲ್ಲಿ ಎಲ್ಲರೂ ಮನೆ ಮನೆಗೆ ಬೀಗ ಹಾಕಿ ಹೊರಗಡೆ ಬಂದು ಫುಡ್ ಟ್ರಕ್ ಒಳಗಡೆ ಲಗೇಜ್ ಇಡಬೇಕಾದ್ರೆ Krishna ಕೇಳ್ತಾಳೆ, ನಾವು ಫುಡ್ ಟ್ರಕ್ಕಲ್ಲಿ ಹೋಗ್ಬೇಕಾ ಅಂತ ಕೇಳಿದಾಗ, ಹೌದು ಅದೇನದು ಗಾಡಿ, ನಾವು ಗಾಡೀಲಿ ಹೋದರೆ ನಮಗಿದೇ ಶ್ರೇಯಸ್ಸು, ನಮಗಿದೇ ಇಷ್ಟ, ನಮ್ಮ ನಮ್ಮ ವಾಹನ ನಮ್ಮನ್ನು ಎಲ್ಲೋದ್ರೂ ಬಿಡಬಾರ್ದು ಅಂತ Rachana ಗೆ ಮತ್ತು Krishna ಗೆ ಜೀವ ಹೇಳ್ತಾನೆ. ಆಗ Krishna ಹೇಳ್ತಾಳೆ, ಆ ಮನೇಲಿ ಯಾರ್ಯಾರು ಇರ್ತಾರೆ, ನನಗೆ ಮೊನ್ನೆ ಬಂದಿದ್ದಾರಲ್ಲ ಅಕ್ಕ ತುಂಬ ಇಷ್ಟ ಆದರು, ಆಮೇಲೆ Kapil ಚಿಕ್ಕಪ್ಪನೂ ಇರ್ತಾರೆ ಅಂತ ಹೇಳಿದಾಗ Bala ಹೇಳ್ತಾನೆ, ಅವ್ರ ಅವ್ರ ಅಮ್ಮನೂ ಇರ್ತಾರೆ, ನಿಂಗೆ ಅಜ್ಜಿನೂ ಸಿಗ್ತಾರೆ ಅಂತ ಹೇಳ್ತಾಳೆ. ಅಂದರೆ ನೀನು ರಾಣನಿಂದ ಹುಷಾರಾಗಿರಬೇಕು, ಅವನ ಹತ್ರ ಹೋಗಬಾರ್ದು ಅಂತ ಹೇಳ್ತಾನೆ. ಯಾಕೆ ಅವ್ರು ಕೆಟ್ಟವ್ರ ಅಂತ ಹೇಳಿದಾಗ ಜೀವ ಹೇಳ್ತಾನೆ, ಅಲ್ಲಿ ಯಾರೂ ಕೆಟ್ಟವರಿಲ್ಲ, ಎಲ್ಲನೂ ಸರಿ ಮಾಡಬೇಕು ಅಂತ ಹೇಳಿದಾಗ ಎಲ್ಲರೂ ಸರಿ ಹತ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಅಲ್ಲಿ Rachana ಬನ್ನಿ, ನಿಮ್ಮ ತೊಗೊಂಡಿರೋ ನಿರ್ಧಾರ ನಂಗೆ ತುಂಬ ಖುಷಿಯಾಗಿದೆ, ಹೋಗೋಣ ಅಂದಾಗ ಜೀವ ಹೇಳ್ತಾನೆ, ನಾನು ತೊಗೊಂಡಿರೋ ನಿರ್ಧಾರ ಏನಾಗುತ್ತೆ ಎತ್ತಾಗುತ್ತೋ ನಂಗೆ ಗೊತ್ತಿಲ್ಲ, ಆದರೆ ನಿಮ್ಮ ನಿಮ್ಮ ಆಸೆ ಅಪ್ಪನ ಆಸೆ ಎಲ್ಲರೂ ಒಂದು ಒಂದು ತಕ್ಕ ಮಾಡಬೇಕಂತ ಅಂದ್ಕೊಂಡೆ ನಾನು ಇಲ್ಲಿ ನಿರ್ಧಾರ ತೊಗೊಂಡಿದ್ದೀನಿ ಅಂದಾಗ Rachana ಇಲ್ಲ, ನೀವು ತೊಗೊಂಡಿರೋ ನಿರ್ಧಾರ ಕರೆಕ್ಟಾಗಿದೆ, ಬನ್ನಿ ಹೋಗೋಣ ಅಂತ ಹೇಳಿ ಎಲ್ಲರೂ ಹೊರಡೋದಕ್ಕೆ ಶುರು ಆಗ್ತಾರೆ. ಖುಷಿಯಿಂದ ಅವ್ರ ಮನೆ ಹತ್ರ ಹೋಗಿ ಫುಡ್ ಟ್ರಕ್ನ ನಿಲ್ಲಿಸಿ ಗಾಡಿಯಿಂದ ಕೆಳಗಿಳಿತಾನೆ ಜೀವ. ಕೆಳಗಿಳಿದು ಮನೆ ಮನೇನ ನೋಡ್ತಾನೆ. ಎಷ್ಟೋ ವರ್ಷಗಳಾದಮೇಲೆ ಆ ಮನೇನ ನೋಡ್ತಿರ್ತಾನೆ. ಅವ್ನ ಹೆಜ್ಜೆ ಇಟ್ಟಿದ ತಕ್ಷಣ ಅವ್ರ ಅಮ್ಮಂಗೆ ಗೊತ್ತಾಗುತ್ತೆ ಅವ್ನು ಬಂದ ಅಂತ. ಅವ್ರ ಅಮ್ಮ ಕಿರ್ಚ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ, Devi ಅವ್ನು ಬಂದ, Devi ಅವ್ನು ಬಂದ ಅಂತ. ಇಲ್ಲಿ Rachana, Bala, Krishna ಮೂರು ನಿಂತಿರ್ಬೇಕಾದ್ರೆ ಜೀವ ಮುಂದಕ್ಕೆ ಬರ್ತಾನೆ. ಮುಂದೆ ಬಂದಾಗ ಮನೆ ವಾಚ್ಮನ್ ಹತ್ರ ಬಂದು, ಬುದ್ಧಿ ನೀವು ಬಂದ್ರೆ ಮತ್ತೆ ತುಂಬ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು, ಬುದ್ಧಿ ನಂಗೆ ಖುಷಿ ಆಯಿತು ಅಂತ ಹೇಳ್ತಿರ್ತಾನೆ. ಅದು ನೋಡಿ ಮೂರು ಜನನೂ ಖುಷಿ ಪಡ್ತಿರ್ತಾರೆ. ಇಲ್ಲಿ ಅವರಮ್ಮ ಇವ್ನು ಬಂದ್ಬಿಟ್ಟ ಮತ್ತೆ ಅವ್ನು ಬಂದಿದ್ದಾನೆ, Devi ಎಲ್ಲಿದ್ಯಾ ಬಾ, Devi ಬಾ ನೀನು ಬೇಗ ಅಂತ ದೇವಿನ ಕರೀತಿರ್ತಾಳೆ. ಇಲ್ಲಿ ಜೀವ ಅವರಪ್ಪ ಕರೆದಿದ್ದು ಹೇಳಿದ್ದು ಅವನಿಗೆಲ್ಲ ನೆನಪಾಗ್ತಾ ಇರತ್ತೆ. ವಾಚ್ಮನ್ ಬಂದು, ದೊಡ್ಡ ಯಜಮಾನ್ರೆ ನೀವು ಇಲ್ಲಿಗೆ ಬಂದುಬಿಟ್ರ ಅಂತಂದಾಗ Krishna ಹಂಗೆ ಯಾಕೆ ದೊಡ್ಡ ಯಜಮಾನ್ರೆ ಅಂತ ಅಂತಿದ್ದಾಗ Bala ಹೇಳ್ತಾನೆ, ದೊಡ್ಡ ಯಜಮಾನ್ರೆ ಅಂದರೆ ಬಾಸ್, ಅಂದರೆ ಅವ್ರಿಗೆ ಓನರ್ ಅಂತ ಅಂತ Krishna ಗೆ ಅರ್ಥ ಮಾಡಿಸ್ತಾನೆ. ಅರ್ಥ ಮಾಡಿದಾಗ Rachana Krishna ನ ನೋಡಿ ನಗ್ತಿರ್ತಾಳೆ. ಇಲ್ಲಿ ಜೀವನ ಜೀವನ ಕೈ ಹಿಡ್ಕೊಂಡು ವಾಚ್ಮನ್, ನೀವು ಬಂದು ತುಂಬ ಖುಷಿ ಆಯಿತು ಬುದ್ಧಿಗಳೇ ಅಂತ ಅಂದಾಗ ಹೇಗಿದ್ದಾರೆ ರಾಮಣ್ಣ ಅಂತ ಕೇಳ್ತಾರೆ. ಆಗ ರಾಮಣ್ಣ ಏನೋ ಸಂಬಳ ಕೆಲಸ ಮಾಡ್ತಾಯಿದ್ದೆ, ಆದರೆ ಖುಷಿ ಅಂತೂ ಇಲ್ಲ, ಇನ್ಮೇಲೆ ನೀವು ಬಂದಮೇಲೆ ಖುಷಿಯಾಗಿರ್ತೀವಿ ಅಂತ ರಾಮಣ್ಣ ಹೇಳಿ ಅವರ Rachana ಹತ್ರ ಹೋಗಿ, ಅಮ್ಮ ನೀವು ಆರಾಮಾಗಿದ್ದೀರಾ ಅಂತ ಕೇಳಿದಾಗ Rachana ಹ್ಞೂ ರಾಮಣ್ಣ ಅಂತ ಕೈ ಮುಗಿತಾಳೆ. ಅಮ್ಮ ನೀವು ಇಷ್ಟು ದೊಡ್ಡವರಾಗಿ ನನಗೆ ಕೈ ಮುಗಿತಿದ್ದೀರಲ್ಲ, ನೀವು ತುಂಬ ಒಳ್ಳೆಯವರು, ನಿಮ್ಮ ಮನಸ್ಸು ಒಳ್ಳೆಯದು ಅಂತ ಹೇಳ್ತಾಳೆ. ಆಗ Rachana ಕೂಡ ಅವನ್ನ ನೋಡಿ ಖುಷಿ ಪಡ್ತಾಳೆ. ಆಗ ಆ ಪಾಪನ ನೋಡಿ ರಾಮಣ್ಣ ಮುದ್ದಾಡ್ತಾನೆ, ಬನ್ನಿ ಬನ್ನಿ ಎಲ್ಲರೂ ಒಳಗೆ ಬನ್ನಿ ಅಂತ ಹೇಳಿ ಕರೀತಾನೆ. ಕರೆದು ಗೇಟ್ ಬಾಗಿಲನ್ನ ಜೋರಾಗಿ ಫುಲ್ ತೆಗಿತಾನೆ. ಆ ಗೇಟ್ ಬಾಗಿಲು ತೆಗೆದ ತಕ್ಷಣ ಜೀವ ಅವನ ಮನೇನ ಮತ್ತೆ ನೋಡ್ತಾನೆ. ಆದರೆ ಇಲ್ಲಿ ಅವರಮ್ಮ ಅವ್ನು ಬರ್ತಾ ಇದ್ದಾನೆ ಅಂತ ಗೊತ್ತಾಗಿ ಬಾಗ್ಲ ಹತ್ರ ಹೋಗಿ Devi Devi ಬಾ ಬೇಗ ಬಾ ಅಂತ ಹೇಳಿ ಬಾಗಿಲನ್ನ ಬ ಬಡಿತಿರ್ತಾಳೆ. ಜೀವ ಅವರಪ್ಪ ಹೇಳೋದನ್ನು ನೆನೆಸ್ಕೊಂಡು ಮೊದಲನೇ ಸಲ ಕಾಲಿಡ್ತಾ ಇದ್ದೀನಿ ಅಂತ ಕಣ್ಣು ಹೊತ್ಕೊಂಡು ಆ ಮನೆ ಒಳ ಕಾಂಪೌಂಡ್ ಒಳಗಡೆ ಕಾಲಿಡ್ತಾನೆ. ಕಾಲಿಟ್ಟು ಮುಂದೆ ಹೋಗಿ ಆ ಮನೇನ ನೋಡ್ತಾ ಹಾಗೆ ಖುಷಿ ಪಡ್ತಾನೆ. ನಮ್ಮಪ್ಪ ಆಸೆ ಪಟ್ಟಿದ್ದಾನೆ, ನಾನು ಇವತ್ತು ನಮ್ಮಪ್ಪ ಇಲ್ಲದೆ ಹೋದಾಗ ಬರ್ತಾಯಿದ್ದೀನಿ ಅಂದ್ಕೊಂಡು ಮನೆ ಒಳಗೆ ಬರ್ತಾನೆ. ಆ ಮೂರು ಜನನೂ ಖುಷಿಪಟ್ಟು ಒಳಗೆ ಬರ್ತಾರೆ. ಖುಷಿ ಬಂದಾಗ ಜೀವಂಗೆ ಒಂದು ನಿಮಿಷ ಭಯ ಆಗುತ್ತೆ, ಹೋಗೋದಾ ಬೇಡವಾ ಅಂತ ಹೆಜ್ಜೆನ ಹಾಗೆ ನಿಂತ್ಬಿಡ್ತಾನೆ. ಇಲ್ಲಿ Devi ಒಳಗೆ ಬಂದಿದ ತಕ್ಷಣ ಅವ್ರ ದೊಡ್ಡಮ್ಮ ಯಾಕೆ ದೊಡ್ಡಮ್ಮ ಅಂತಂದಾಗ ಅವ್ನು ಬಂದ, ಅವ್ನು ಬಂದಿದ್ದಾನೆ ಅನಿಸುತ್ತೆ, ಅವ್ನು ಬಂದಿದ್ದಾನೆ ಅಂತ ಅಂದಾಗ ದೇವಿಗೆ ಯಾರು ಬಂದರು ಏನು ಅಂತ ಅವಳಿಗೆ ಅರ್ಥ ಆಗೋದಿಲ್ಲ. ಅದೇ ಅವ್ರ ಅಮ್ಮಂಗೆ ಮಾತ್ರ ಅವ್ರು ಬಂದಿದ್ದು ಮಾತ್ರ ಗೊತ್ತಾಗುತ್ತೆ. Devi ಅವ್ರ ದೊಡ್ಡಮ್ಮಗೆ ಸಮಾಧಾನ ಮಾಡ್ತಾಳೆ. ಜೀವ ಮುಂದಕ್ಕೆ ಬರೋದು ಹೋಗ್ಬೇಕಂತ ಯೋಚನೆ ಮಾಡ್ಬೇಕಾದ್ರೆ Rachana ಗೊತ್ತಾಗುತ್ತೆ ಇವ್ರು ಯಾಕೋ ಹಿಂದೆ ಹೆಜ್ಜೆ ಇಡ್ತಾಯಿದ್ದಾರೆ ಅಂತ. Rachana ಮುಂದೆ ಹೋಗಿ ಅವ್ನ ಜೀವನ ಕೈ ಹಿಡ್ಕೊಂಡು ನಾನಿದ್ದೀನಿ ನಿಮ್ಮ ಜೊತೆ, ನಾನು ನಿಮ್ಮ ಜೊತೆ ಏನೇ ಇದ್ದರೂ ನಾನು ಇರ್ತೀನಿ ಅಂತ Rachana ಕಣ್ಸನ್ನೆನಲ್ಲೇ ಬಾಯಿ ಸನ್ನೆನಲ್ಲೇ ಜೀವನ್ಗೆ ಧೈರ್ಯ ಹೇಳ್ತಾಳೆ. ಆ ಧೈರ್ಯನ ತೊಗೊಂಡು ಇಬ್ಬರು ಕೈ ಇಟ್ಕೊಂಡು ಜೋಡಿಯಾಗಿ ಮುಂದೆ ಬರ್ತಾರೆ. ಮುಂದೆ ಬರ್ಬೇಕಾದ್ರೆ ಅದನ್ನು Kapil ಮೇಲ್ಗಡೆ ಕಾಂಪೌಂಡಿಂದ ನಿಂತ್ಕೊಂಡು ನೋಡ್ತಾನೆ. ಇವನು ಯಾಕೆ ಬಂದ ಇಲ್ಲಿ, ಇವನು ಹೆಂಗೆ ಬಂದ? ಆದರೆ ಅವನಿಗೆ ಅವ್ನು ಬರೋಕ್ಕಿಂತ Rachana ಬಂದಿದ್ದು ಅವನಿಗೆ ಕಪಾಳ ಕೊಡ್ತಿದ್ದೆ ಅವನಿಗೆ ನೆನಪಾಗತ್ತೆ. ಬನ್ನಿ ಬನ್ನಿ, ಎಲ್ಲರೂ ಒಟ್ಟಿಗೆ ಬರ್ತಾ ಇದ್ದಾರಲ್ಲ, ಎಲ್ರಿಗೂ ಒಟ್ಟಿಗೆ ಮುಹೂರ್ತ ಇಡ್ತೀನಿ, ಎಲ್ರಿಗೂ ಒಟ್ಟಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ Kapil ಹೇಳ್ಕೊಂಡು ರಾಣನ ಹತ್ರ ಹೇಳೋಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ ಕಿಮ್ ಜೀವ ಬಂದು ಮನೆ ಮುಂದೆ ಬೆಲ್ ಮಾಡ್ತಾನೆ. ಬೆಲ್ ಮಾಡಿದಾಗ ಅವ್ರ ಚಿಕ್ಕಮ್ಮ ಬಂದು ಬಾಗಿಲು ತೆಗಿಯೋಕ್ಕೆ ಅಂತ ಬರ್ತಾಳೆ. ಬಾಗಿಲು ತೆಗೆದು ಯಾರು ಅಂತ ನೋಡಿದಾಗ ಅವರ ಚಿಕ್ಕಮ್ಮಂಗೆ ಶಾಕ್ ಆಗುತ್ತೆ. ಆದರೆ ಅವ್ನು ನೋಡಿದ ತಕ್ಷಣ ಖುಷಿಯಾಗ ಜೀವ ಖುಷಿಯಿಂದ ನಗ್ತಿರ್ತಾನೆ. ಆಗ ಅವ್ನು ಅವ್ನು ಅವಳು ರೀ ಬನ್ನಿರಿ ಇಲ್ಲಿ ಬನ್ನಿ ಅಂತ ಹೇಳಿ ಅವ್ನು ಸಂಜೀವನ್ ಚಿಕ್ಕಪ್ಪನ ಕರೀತಾಳೆ. Ishwar Chandra ಬಂದು ನೋಡ್ತಾನೆ. Ishwar Chandra ಬಂದು ನೋಡಿದಾಗ Rachana, ಜೀವ, ಬಾಲಕೃಷ್ಣ ಎಲ್ಲರೂ ಇರೋದನ್ನು ನೋಡಿ ಖುಷಿಪಟ್ಟು ಮನೆ ಒಳ ಹೊರಗಡೆ ಬಂದು, Sanjeeva ನೀನು ಬಂದ್ಯಾ, ನೀನು ಬಂದಿದ್ದು ಖುಷಿ ಆಯಿತು, ಇಷ್ಟು ದಿನ ಬೇಕಿತ್ತ ನಿನಗೆ ಮನ್ಸು ಕರ್ಕೋದಕ್ಕೆ, ಇಷ್ಟು ದಿನ ಬೇಕಿತ್ತ ನಿನಗೆ ಬದಲಾವಣೆ ಮಾಡ್ಕೊಂಡು ಇಲ್ಲಿಗೆ ಬರೋದಕ್ಕೆ, ಅಣ್ಣ ಇದ್ದಾಗ ಬಂದಿದ್ದೆ ಎಷ್ಟು ಖುಷಿ ಪಡ್ತಿದ್ದ, ಸರಿ ಆಯಿತು ಈಗ ಹೆಂಗೋ ಬರೋದು ಬಂದಿದ್ದಲ್ಲ, ಒಟ್ಟು ನೀವು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು ಅಂತ ಸಂಜೀವಂಗೆ ಹೇಳ್ತಾನೆ. ಹಾಗೆ Rachana ಹತ್ರ ಬಂದವರ ಮಗಳೇ, ನೀನು ಅಂದ್ಕೊಂಡಿದ್ದನ್ನು ಮಾಡಿದ್ಯಾ, ನಿಮ್ಮ ಮನೆಗೆ ಬರೋಕ್ಕೂ ಮುಂಚೆನೇ ಈ ಮನೆ ಜವಾಬ್ದಾರಿನ ತೊಗೊಂಡಿದ್ಯಾ, ನಿಮ್ಮ ಜವಾಬ್ದಾರಿ ತೊಗೊಂಡು ಅದನ್ನು ನಿಭಾಯಿಸ್ತಾ ಇದೆಯಾ, ನಿನಗೆಲ್ಲ ಒಳ್ಳೇದಾಗತ್ತೆ, ಬಾ ಅಮ್ಮ ಖುಷಿಯಿಂದ ಒಳಗೆ ಬಾ ಅಂತ ಹೇಳ್ತಾನೆ. ಏನೇ ನಿಂತ್ಕೊಂಡು ಒಳಗೆ ನೋಡ್ತಿದ್ಯಾ, ಬಾ, ಮೊದಲನೇ ಸಲ ಅವನು ಎಷ್ಟೋ ದಿನಗಳಾದ್ಮೇಲೆ ಇಲ್ಲಿಗೆ ಬರ್ತಾ ಇದ್ದಾನೆ, ಒಳಗೆ ಕರಿ ಅಂತ ಹೇಳಿದಾಗ ಬನ್ನಿ ಬನ್ನಿ ಒಳಗೆ ಅಂತ ಕರೀತಾಳೆ. ಇನ್ನೇನು ಕಾಲಿಡಬೇಕು ಅಷ್ಟರಲ್ಲಿ ಕನಕಾಂಬರಿ ನಿಂತ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಬರ್ತಾಳೆ. ಅದನ್ನು ನೋಡಿ ರಚನಂಗೆ ಭಯ ಆಗಿ ಅಲ್ಲೇ ಹೆಜ್ಜೆನ ಹಿಂದಕ್ಕಿಟ್ಟು ನಿಂತ್ಕೋತಾರೆ. ಮುಂದೇನಾಗುತ್ತೆ ನೋಡೋಣ.